ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಪ್ರತಿಯೊಬ್ಬರು ಚೆನ್ನಾಗಿರಬೇಕು. ಏನಪ್ಪ ಇಷ್ಟೊಂದು ಟೊಮೆಟೊ ತೊಗೊಂಡಿದ್ದಾಳೆ ಅಂತ ನೋಡ್ತಿದ್ದೀರಾ? ಇವಾಗ ಟೊಮೆಟೊ ಸೀಸನ್ನು, ಒಂದು ಟೊಮೆಟೊ ಉಪ್ಪಿನಕಾಯಿ ಮಾಡೋಣ ಅನಿಸ್ತು. ಟೊಮೆಟೊ ತಂದಿಟ್ಟು ಎರಡು ದಿವಸ ಆಗಿದೆ, ಇವಾಗ ಮುಹೂರ್ತ ಬಂದಿದೆ, ಮಾಡೋಣ ಅಂತ. ಟೊಮೆಟೊ ಎಷ್ಟು ಚೆನ್ನಾಗಿದೆ ನೋಡಿ, ರೆಡ್ ಕಲರ್ ಇದೆ, ಗಟ್ಟಿ ಇದೆ ಅದು. ಉಪ್ಪು ಹಾಕಿ ಚೆನ್ನಾಗಿ ತೊಳ್ಕೊಬೇಕು. ಟೊಮೆಟೊ ಚೆನ್ನಾಗಿ ತೊಳೆದಿಟ್ಟಿದ್ದೀನಿ. ಈ ವಿಡಿಯೋ ನೋಡ್ತಿರೋರು ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಟೊಮೆಟೊ ನಾಲ್ಕು ಭಾಗ ಆಗಿ ಹೆಚ್ಚಿಟ್ಕೊಳ್ತೀನಿ. ಮಧ್ಯದಲ್ಲಿರೋ ಬಿಳಿ ಭಾಗನ ತೆಗೆದು ಹಾಕ್ತೀನಿ, ಅದು ಹಾಕಲ್ಲ ನಾನು. ಟೊಮೆಟೊ ನಾಲ್ಕು ಭಾಗ ಕಟ್ ಮಾಡಿ ಇಟ್ಕೊಳ್ತೀನಿ. ಆ ಮಧ್ಯದಲ್ಲಿರೋ ಬಿಳಿ ಭಾಗ ಅದನ್ನ ಹಾಕಬಾರ್ದು ಅಂತಾರೆ, ಹಾಗಾಗಿ ನಾನು ತೆಗಿತಾ ಇದ್ದೀನಿ. ಎಲ್ಲ ಟೊಮೆಟೊನ ನಾಲ್ಕು ಭಾಗ ಮಾಡಿಟ್ಕೊಳ್ಬೇಕು. ಈ ಹಣ್ಣು ಹೊರಗಿಂದ ಎಷ್ಟು ಚೆನ್ನಾಗಿದೆ ನೋಡಿ, ಒಳಗಡೆ ನೋಡಿದರೆ ಈ ರೀತಿ ಹುಳ ಸೇರಿಕೊಂಡೆಲ್ಲ ತಿಂದಿದೆ. ಹಾಗಾಗಿ ಈ ಥರ ಎಲ್ಲ ಹಾಕ್ಕೊಳ್ಳೋದಿಲ್ಲ, ಎಲ್ಲ ಹೆಚ್ಕೊಂಡಾಗಿದೆ. ಹೆಚ್ಚಿರೋ ಟೊಮೆಟೊನ ಬೇಯಕ್ಕಿಡಬೇಕು. ನೂರು ಗ್ರಾಮು ಸಾಸಿವೆ ಎಣ್ಣೆ ಹಾಕ್ತಾಯಿದ್ದೀನಿ, ಎಣ್ಣೆಯಲ್ಲೇ ಬೇಯಿಸ್ಕೊಳ್ಬೇಕು. ಇವಾಗ ಟೊಮೆಟೊ ಮೆತ್ತಗಾಗಲಿಕ್ಕೋಸ್ಕರ ಉಪ್ಪು ಹಾಕ್ತಾಯಿದ್ದೀನಿ. ಟೊಮೆಟೊ ಬೇಗ ಬೇಯಲಿಕ್ಕೋಸ್ಕರ ಮುಚ್ಚಿಡಬೇಕು. ಟೊಮೆಟೊ ಒಮ್ಮೊಮ್ಮೆ ತಿರುಗಿಸ್ಕೊಳ್ತಾ ಇರಬೇಕು. ಎಲ್ಲ ಚೆನ್ನಾಗಿ ಬೆಂದಿದೆ ಇವಾಗ. ಇವಾಗ ನೋಡಿ ತಣ್ಣಗಾಗಿದೆ, ನೀರು ಸಪ್ರೇಟು ಟೊಮೆಟೊ ಸಪ್ರೇಟ್ ಆಗಿದೆ. ಈ ಟೊಮೆಟೊನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಒಂದು ದೊಡ್ಡ ಗೆಡ್ಡೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಮತ್ತು ಶುಂಠಿ ಅದನ್ನು ಉದ್ದುದ್ದಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ತಣ್ಣಗಾಗಿ ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಬೇಕು. ಪಾತ್ರೆಯಲ್ಲಿರೋ ಈ ಟೊಮೆಟೊ ರಸನ ಬಿಸಾಕಲ್ಲ, ಅದನ್ನ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ರುಬ್ಬಿರೋ ಪ್ಯೂರಿನ ಟೊಮೆಟೊ ರಸಕ್ಕೆ ಮಿಕ್ಸ್ ಮಾಡೋಣ. ಇವಾಗ ಇದಕ್ಕೆ ಅರಿಶಿಣ ಪುಡಿ, ಎಷ್ಟು ಖಾರ ಬೇಕೋ ಅಷ್ಟು ಮೆಣಸಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ.
ಒಂದೂವರೆ ಕೆ ಜಿ ಟೊಮೆಟೊ ತೊಗೊಂಡಿದ್ದೀನಲ್ವ, ಅದಕ್ಕೆ ನೂರು ಗ್ರಾಮಷ್ಟು ಖಾರದ ಪುಡಿ ಹಾಕಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಒಂದು ನೂರೈವತ್ತು ಗ್ರಾಮ್ ಕಡಲೆಕಾಯಿ ಎಣ್ಣೆ ಹಾಕಿದ್ದೀನಿ. ಟೋಟಲಾಗಿ ಕಾಲು ಲೀಟ್ರ್ ಎಣ್ಣೆ ಹಾಕಿದ್ದೀನಿ. ಹೆಚ್ಚಿಟ್ಟಿರೋದು ಬೆಳ್ಳುಳ್ಳಿ ಮತ್ತು ಶುಂಠಿ ಉದ್ದುದ್ದಕ್ಕೆ ಹೆಚ್ಚಿದ್ನಲ್ಲ, ಅದನ್ನ ಹಾಕಿ ಚೆನ್ನಾಗಿ ತಿರುಗಿಸಿ ಮುಚ್ಚಿಡಬೇಕು. ಎಣ್ಣೆ ಬಿಡೋವರೆಗೂ ಇದನ್ನ ಕಲಸ್ಕೊಳ್ತಾ ಇರಬೇಕು. ತಳ ಹಿಡಿಯೋದು ರೀತಿಯಲ್ಲಿ ನೋಡ್ಕೊಳ್ಬೇಕು. ನೋಡಿ, ಬೆಳ್ಳುಳ್ಳಿ ಶುಂಠಿ ಎಲ್ಲ ಮಧ್ಯೆ ಮಧ್ಯೆ ಸಿಗ್ತಾ ಇರುತ್ತೆ. ಇದಕ್ಕೆ ಮುಚ್ಚಳ ಮುಚ್ಚಿಡಬೇಕು, ಇಲ್ಲಾಂದರೆ ಹಾರುತ್ತೆ ಅದು. ಈ ವಿಡಿಯೋ ನೋಡ್ತಿರೋರಿಗೆಲ್ಲ ಧನ್ಯವಾದಗಳು. ಈ ವಿಡಿಯೋ ಇಷ್ಟ ಆದರೆ, ಈ ರೀತಿ ಮಾಡಿರೋ ಕ್ರಮ ಇಷ್ಟ ಆದರೆ ನೀವು ಮನೆಯಲ್ಲಿ ಒಂದು ಸರ್ತಿ ಮಾಡ್ಕೊಳ್ಳಿ. ಆಮೇಲೆ ಚೆನ್ನಾಗಿದೆ ಅನಿಸಿದರೆ ಬೇರೆಯವರಿಗೂ ಶೇರ್ ಮಾಡಿ. ಎಣ್ಣೆ ಬಿಡೋವರೆಗೂ ಮಗ್ಚ್ತಾ ಇರಬೇಕು. ಏನು ಎಮರ್ಜೆನ್ಸಿ ಅಂತ ಅರ್ಜೆಂಟ್ ಇತ್ತು ಅಂದರೆ ಅನ್ನ ಒಂದು ಮಾಡಿಕೊಂಡ್ರೆ ಈ ಉಪ್ಪಿನಕಾಯಿ ಚೆನ್ನಾಗಿರುತ್ತೆ ಊಟಕ್ಕೆ. ಉಪ್ಪಿನಕಾಯಿ ಮಾಡ್ತಾಯಿದ್ದ ಹಾಗೆ ಸ್ವಲ್ಪ ದ್ರಾಕ್ಷಿ ಹಣ್ಣು ತಿನ್ನೋಣ ಅನ್ನಿಸ್ತು. ಉಪ್ಪು ನೀರಲ್ಲಿ ಚೆನ್ನಾಗಿ ದ್ರಾಕ್ಷಿ ತೊಳೆಯೋದು ಮುಖ್ಯವಾಗಿರುತ್ತೆ. ಕೆಮಿಕಲ್ ಎಲ್ಲ ಹಾಕಿರ್ತಾರೆ, ಹಾಗಾಗಿ ಉಪ್ಪು ನೀರಲ್ಲಿ ನೆನೆಸಿಟ್ಟು ತಿನ್ನೋದು ಒಳ್ಳೆಯದು. ಟೊಮೆಟೊ ಉಪ್ಪಿನಕಾಯಿ ಆಲ್ಮೋಸ್ಟ್ ರೆಡಿ ಆಗಿದೆ. ಇದು ರೊಟ್ಟಿಗೆ, ಅನ್ನಕ್ಕೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಈ ಟೊಮೆಟೊ ಉಪ್ಪಿನಕಾಯಿ. ನಾನು ವರ್ಷ ವರ್ಷವೂ ಈ ರೀತಿ ಉಪ್ಪಿನಕಾಯಿ ಮಾಡಿಟ್ಕೊಳ್ತೀನಿ. ಎಮರ್ಜೆನ್ಸಿ ಅಂದರೆ ಇದೇ ಕೈಗೆ ಸಿಗುತ್ತೆ ಆವಾಗ. ಈ ಮಿಶ್ರಣ ಎಣ್ಣೆ ಬಿಡೋವರೆಗೂ ಮಗ್ಚ್ತಾ ಇರಬೇಕು. ಎಣ್ಣೆ ಬಿಟ್ಟರೇ ನಮಗದು ತುಂಬ ದಿನದವರೆಗೂ ಬಾಳಿಕೆ ಬರುತ್ತೆ, ಇಲ್ಲ ಅಂದರೆ ಕೆಟ್ಟು ಹೋಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಉಪ್ಪಿನಕಾಯಿಗಳನ್ನು ಆದಷ್ಟು ಗ್ಲಾಸ್ ಬಾಟ್ಲು ಇಲ್ಲ ಜಾಡಿಯಲ್ಲೇ ಹಾಕಿಡಬೇಕು. ಚೆನ್ನಾಗಿ ಮುಚ್ಚಳ ಮುಚ್ಚಿಡಬೇಕು. ಒಣಗಿದ ಸ್ಪೂನ್ಗಳನ್ನೇ ಬಳಸಬೇಕು. ಈ ವಿಡಿಯೋ ನೋಡಿದವರಿಗೆಲ್ಲ ಮತ್ತೊಮ್ಮೆ ಧನ್ಯವಾದ ಹೇಳ್ತಾ ಇದ್ದೀನಿ. ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ. Respect you all, take care, bye, see you in next video, bye.